ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆಯಲ್ಲಿ ನಾವು ಮೂರನೇ ಘಟಕವನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಈ ಒಂದು ಹದಿನಾರನೇ ಅವಧಿಯಲ್ಲಿ ನಾವೀಗ ಎರಡನೇ ಆಂಗ್ಲೋ-ಮೈಸೂರು ಯುದ್ಧದ ಕಾರಣಗಳು, ಘಟನೆಗಳು ಹಾಗೂ ಪರಿಣಾಮಗಳನ್ನು ಗಮನಿಸೋಣಂತೆ. ಸಾವಿರದ ಏಳ್ನೂರ ಎಂಬತ್ತರಿಂದ ಎಂಬತ್ನಾಲ್ಕರ ಅವಧಿಯಲ್ಲಿ ನಡೆದಂಥ ಈ ಒಂದು ಯುದ್ಧಕ್ಕೆ ಪ್ರಮುಖ ಕಾರಣಗಳೆಂದರೆ, ಮೊದಲನೇ ಆಂಗ್ಲೋ-ಮೈಸೂರು ಯುದ್ಧದಲ್ಲಿ ಬ್ರಿಟಿಷರು ಸೋಲನ್ನು ಅನುಭವಿಸಿತ್ತು. ಒಂದು ಸಮಾನ ಮನಸ್ಕ ಒಪ್ಪಂದ ಮಾಡಿಕೊಂಡಾದರೂ ಕೂಡ ಆ ಯುದ್ಧ ಬ್ರಿಟಿಷರಿಗಾದಂತಹ ಒಂದು ದೊಡ್ಡ ಅವಮಾನ ಆಗಿತ್ತು. ಒಬ್ಬ ದೇಶೀಯ ಅರಸ ಬ್ರಿಟಿಷ್ ರಾಜಧಾನಿಯಾಗಿರೋ ಮದ್ರಾಸ್ನ ಸಮೀಪಕ್ಕೆ ಬಂದು ಮದ್ರಾಸ್ ಕೋಟೆಯನ್ನು ಮುತ್ತಿಗೆ ಹಾಕಿ ಕೊನೆಗೆ ಬ್ರಿಟಿಷರೇ ಶಾಂತಿ ಮಾತುಕತೆಗೆ ಮುಂದಾಗ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದು ಅವರಿಗೆ ಸಾಕಷ್ಟು ಅವಮಾನವನ್ನು ಮಾಡಿತ್ತು ಅವಮಾನವನ್ನು ಉಂಟು ಮಾಡಿತ್ತು. ಅಷ್ಟೇ ಅಲ್ಲ, ಈ ಒಂದು ಸೋಲಿನ ಬಗ್ಗೆ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಇತರೆ ಬ್ರಿಟಿಷರು ಸಹ ಸಾಕಷ್ಟು ಟೀಕೆಗಳನ್ನು ಎದುರಿಸಬೇಕಾಗಿ ಬಂತು. ಇನ್ನು ಎರಡನೇದಾಗಿ ಸಾವಿರದ ಏಳ್ನೂರ ಎಪ್ಪತ್ತೆಂಟರಲ್ಲಿ ಯುರೋಪಿನಲ್ಲಿ ಬ್ರಿಟಿಷ್ ಮತ್ತು ಅದು ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ಮಧ್ಯೆ ಯುದ್ಧ ಆರಂಭ ಆಯಿತು. ನಮಗೆ ಗೊತ್ತಿದೆ, ಯುರೋಪ್ನಲ್ಲಿ ಇಂಗ್ಲೆಂಡ್ ಮತ್ತು ಫ್ರಾನ್ಸ್ಗಳು ಸಾಂಪ್ರದಾಯಿಕ ಶತ್ರುಗಳು. ಯಾವುದೇ ಸಂದರ್ಭದಲ್ಲಿ ಇಂಗ್ಲೆಂಡ್ ಮತ್ತು ಫ್ರಾನ್ಸ್ನಲ್ಲಿ ಯುದ್ಧಗಳ ಆರಂಭ, ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ನಡುವೆ ಯುರೋಪ್ನಲ್ಲಿ ಯುದ್ಧ ಆರಂಭ ಆಗಲಿ, ಇಡೀ ಪ್ರಪಂಚದಾದ್ಯಂತ ಇರೋ ಇಂಗ್ಲೆಂಡ್ ಮತ್ತು ಫ್ರಾನ್ಸ್ನ ವಸಾಹತುಗಳ ನಡುವೆ ಸಹ ಯುದ್ಧ ಆರಂಭ ಆಗ್ತಾ ಇತ್ತು. ಈ ಒಂದು ಹಿನ್ನೆಲೆಯಲ್ಲಿ ಭಾರತದಲ್ಲಿ ಸಹ ಸಾವಿರದ ಏಳ್ನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಬ್ರಿಟಿಷ್ ಮತ್ತು ಫ್ರೆಂಚ್ ವಸಾಹತುಗಳ ಮಧ್ಯೆ ಸಣ್ಣ ಸಂಘರ್ಷಗಳು ಆರಂಭ ಆದವು. ಇನ್ನು ಮೂರನೇ ಕಾರಣ ನಾವು ಗಮನಿಸೋದು, ಬ್ರಿಟಿಷರು ಮದ್ರಾಸ್ ಒಪ್ಪಂದವನ್ನು ಉಲ್ಲಂಘಿಸಿದ್ದು ಅಥವಾ ಪಾಲಿಸದೇ ಇದ್ದಿದ್ದು. ಮದ್ರಾಸ್ ಒಪ್ಪಂದದಲ್ಲಿ ನಾವು ಕಾಣ್ತಕ್ಕಂಥ ಒಂದು ಅಂಶ, ಮೈಸೂರಿನ ಮೇಲೆ ಮರಾಠರು ದಾಳಿ ಮಾಡಿದರೆ ಬ್ರಿಟಿಷರು ಸೈನಿಕ ಸಹಾಯವನ್ನು ನೀಡಬೇಕು ಅನ್ನೋದಾಗಿತ್ತು. ಆದರೆ ಸಾವಿರದ ಏಳ್ನೂರ ಅರವತ್ತೊಂಬತ್ತರಲ್ಲಿ ಮತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂದರಲ್ಲಿ ಮರಾಠರು ಮೈಸೂರಿನ ಮೇಲೆ ದಾಳಿ ಮಾಡಿದರು. ಆದರೆ ಬ್ರಿಟಿಷರು ಸೈನಿಕ ಸಹಾಯವನ್ನು ನೀಡಲಿಲ್ಲ ಮತ್ತು ತಟಸ್ಥರಾಗಿದ್ದರು. ಹೀಗಾಗಿ ಹೈದರಾಲಿ ಮದ್ರಾಸ್ ಒಪ್ಪಂದವನ್ನು ಉಲ್ಲಂಘಿಸಿರೋ ಬ್ರಿಟಿಷರಿಗೆ ಬ್ರಿಟಿಷರ ಮೇಲೆ ಸೇಡು ತೀರಿಸಿಕೊಳ್ಳೋದಕ್ಕೋಸ್ಕರ ಅವಕಾಶಕ್ಕಾಗಿ ಕಾಯ್ತಾ ಇದ್ದ. ಅಷ್ಟೇ ಅಲ್ಲ, ಬ್ರಿಟಿಷರು ಭಾರತದಲ್ಲಿ ಶತ್ರುಗಳ ಸಂಖ್ಯೆಯನ್ನು ಹೆಚ್ಚು ಮಾಡ್ಕೊಳ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಗುಂಟೂರು ಪ್ರದೇಶವನ್ನು ಆಕ್ರಮಿಸೋದಕ್ಕಿಂತ ಮುಂಚೆ ಆ ಪ್ರದೇಶವನ್ನು ವಶಪಡಿಸಿಕೊಂಡು ನಂತರ ಅದನ್ನು ನಿಜಾಮನಿಗೆ ಹಸ್ತಾಂತರಿಸೋದಾಗಿ ಭರವಸೆಯನ್ನು ನೀಡಿದರು. ಆದರೆ ಗುಂಟೂರು ಪ್ರದೇಶವನ್ನು ಆಕ್ರಮಿಸಿಕೊಂಡ್ರು, ನಿಜಾಮನಿಗೆ ಅದನ್ನು ಹಸ್ತಾಂತರಿಸಲಿಲ್ಲ. ಹೀಗಾಗಿ ನಿಜಾಮ ಬ್ರಿಟಿಷರ ಮೇಲೆ ಆಕ್ರೋಶಗೊಂಡಿದ್ದ. ಅದೇ ರೀತಿ ಮರಾಠ ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡಿದಂತಹ ಬ್ರಿಟಿಷರು ರಘೋಬರನ್ನು ಪೇಶ್ವೆಯಾಗಿ ನೇಮಿಸಿದರು. ಈ ಪೇಶ್ವೆಯನ್ನು ನೇಮಿಸಿದ್ರಿಂದಾಗಿ ಮರಾಠರ ಇತರೆ ಒಕ್ಕೂಟದ ನಾಯಕರು ಸಿಂಧಿಯಾ, ಹೋಳ್ಕರ್, ಗಾಯಕ್ವಾಡ ಇಂಥವರು ಬ್ರಿಟಿಷರ ಮೇಲೆ ಆಕ್ರೋಶಗೊಂಡಿದ್ದರು. ಮರಾಠ ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡಿದ ಕಾರಣದಿಂದಾಗಿ ಮರಾಠರು ಬ್ರಿಟಿಷರ ಮೇಲೆ ಆಕ್ರೋಶಗೊಂಡಿದ್ದರು. ಈ ಒಂದು ಸಂದರ್ಭವನ್ನು ಯಶಸ್ವಿಯಾಗಿ ಬಳಸಿಕೊಂಡಂಥ ಹೈದರಾಲಿ ಬ್ರಿಟಿಷರ ವಿರುದ್ಧ ಆಕ್ರೋಶಗೊಂಡಿದ್ದಂಥ ಈ ಎಲ್ಲ ದೇಶೀಯ ಅರಸರನ್ನು ಒಂದು ಒಕ್ಕೂಟವನ್ನಾಗಿ ರೂಪಿಸ್ದ.
ನಿಜಾಮ ಮತ್ತು ಮರಾಠ ಮುಖಂಡರನ್ನು ತನ್ನ ಕಡೆಗೆ ಸೇರಿಸಿಕೊಂಡ. ಅದೇ ರೀತಿ ಬ್ರಿಟಿಷ್ ವಿರೋಧಿ ಯುರೋಪಿಯನ್ ಶಕ್ತಿಗಳಾದಂಥ ಫ್ರೆಂಚ್ ಮತ್ತು ಡಚ್ಚರನ್ನು ಕೂಡ ತನ್ನ ಕಡೆ ಸೇರಿಸಿಕೊಂಡು ಒಂದು ಒಕ್ಕೂಟವನ್ನು ರಚನೆ ಮಾಡಿದ. ಈ ಒಕ್ಕೂಟದ ಉದ್ದೇಶ ಏಕಕಾಲಕ್ಕೆ ಬ್ರಿಟಿಷರ ಮೇಲೆ ದಾಳಿ ಮಾಡಿ ಬ್ರಿಟಿಷರನ್ನು ಸಂಪೂರ್ಣವಾಗಿ ಭಾರತದಿಂದ ಹೊರಗಡೆ ಹಾಕೋದಾಗಿತ್ತು. ಈಗ ಈ ಒಕ್ಕೂಟ ಒಂದು ಸೂಕ್ತ ಅವಕಾಶಕ್ಕೋಸ್ಕರ ಕಾಯ್ತಾ ಇತ್ತು. ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಮಾರ್ಚ್ನಲ್ಲಿ ಪಶ್ಚಿಮ ಕರಾವಳಿಯಲ್ಲಿರ್ತಕ್ಕಂಥ ಮಾಹೆ ಪ್ರದೇಶ ಏನಿದೆ, ಈ ಮಾಹೆ ವಸಾಹತು ಫ್ರೆಂಚರ ಅಧೀನದಲ್ಲಿತ್ತು. ಫ್ರೆಂಚರಿಗೆ ಸೇರಿದಂಥ ಈ ಮಾಹೆ ಪ್ರದೇಶವನ್ನು ಬ್ರಿಟಿಷರು ಆಕ್ರಮಿಸಿಕೊಂಡಿದ್ದು ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ತಕ್ಷಣದ ಕಾರಣ ಆಯಿತು ಮತ್ತು ಯುದ್ಧವನ್ನು ಪ್ರಾರಂಭಿಸಲಾಯಿತು. ಯುದ್ಧದ ಬೆಳವಣಿಗೆಗಳನ್ನು ನಾವಿಲ್ಲಿ ಗಮನಿಸೋದಾದರೆ, ಹೈದರ್ ಒಕ್ಕೂಟದ ನಿಯಮದ ಪ್ರಕಾರ ಅವರು ಮಾಡಿಕೊಂಡಂಥ ಒಂದು ಅಂಗೀಕಾರದ ಪ್ರಕಾರ ಬ್ರಿಟಿಷರ ಮೇಲೆ ಯುದ್ಧವನ್ನು ಘೋಷಣೆ ಮಾಡ್ದ. ಆದರೆ ಒಕ್ಕೂಟದ ಇತರರು ಅಂದರೆ ನಿಜಾಮ ಮತ್ತು ಹೈದರಾಬಾದ್ನ ಹೈದರಾಬಾದ್ನಲ್ಲಿದ್ದಂಥ ನಿಜಾಮ, ಮರಾಠರ ನಾಯಕರು ಮತ್ತು ಡಚ್ಚರು ಯುದ್ಧವನ್ನು ಘೋಷಣೆ ಮಾಡಲಿಲ್ಲ. ಫ್ರೆಂಚರು ಮತ್ತು ಹೈದರ್ ಮಾತ್ರ ಬ್ರಿಟಿಷರ ವಿರುದ್ಧ ಯುದ್ಧವನ್ನು ಘೋಷಣೆ ಮಾಡ್ದ. ಈ ಒಂದು ಯುದ್ಧದಲ್ಲಿ, ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ನಡೆದಂಥ ಪ್ರಮುಖ ಯುದ್ಧಗಳನ್ನು ನಾವಿಲ್ಲಿ ಗಮನಿಸೋದಾದರೆ, ಪಾಲಿಲೂರಿನಲ್ಲಿ ನಡೆದಂಥ ಯುದ್ಧದಲ್ಲಿ ಹೈದರ್ನ ಸೈನ್ಯ ಕರ್ನಲ್ ಬೈಲಿಯನ್ನು ಸಂಪೂರ್ಣವಾಗಿ ಸೋಲಿಸಿ ಪಾಲಿಲೂರನ್ನು ವಶಪಡಿಸಿಕೊಳ್ತು. ಅದೇ ರೀತಿ ಆರ್ಕಾಟ್ ಅಥವಾ ವೆಲ್ಲೂರಿನಲ್ಲಿ ನಡೆದಂಥ ಯುದ್ಧದಲ್ಲಿ ಬ್ರತ್ವೈಟ್ನ ಮೇಲೆ ಗೆಲುವನ್ನು ಸಾಧಿಸಿ ಆ ಪ್ರದೇಶವನ್ನು ವಶಪಡಿಸಿಕೊಂಡು ಮದ್ರಾಸ್ನ ಸಮೀಪದವರೆಗೆ ಮುನ್ನಡೆಯಲಾಯಿತು. ಆದರೆ ಪೋರ್ಟೋನೋವೋ ಮತ್ತು ಶೆಲಿಂಗರ್ಗಳಲ್ಲಿ ನಡೆದಂಥ ಯುದ್ಧಗಳಲ್ಲಿ ಐಕೂಟ್ನ ನೇತೃತ್ವದ ಬ್ರಿಟಿಷ್ ಸೈನ್ಯ ಬ್ರಿಟಿಷ್ ಸೈನ್ಯ ಹೈದರಾಲಿಯ ಸೈನ್ಯವನ್ನು ಸೋಲಿಸಿ ಮುನ್ನಡೆಯನ್ನು ಪಡೆಯಿತು. ಇನ್ನು ತಂಜಾವೂರನ್ನು ವಶಪಡಿಸಿಕೊಂಡ ಟಿಪ್ಪು ಸುಲ್ತಾನ್ ಯಶಸ್ವಿಯಾಗಿ ತಂಜಾವೂರನ್ನು ವಶಪಡಿಸಿಕೊಂಡು ಮೇಜರ್ ಬ್ರತ್ವೈಟ್ನನ್ನು ಸೆರೆ ಹಿಡಿದ. ನಂತರ ಕಾಂಜೀವರಂನಲ್ಲಿ ಹೈದರಾಲಿ ಹೆಕ್ಟರ್ ಮನ್ರೋನನ್ನು ಸಂಪೂರ್ಣವಾಗಿ ಸೋಲಿಸಿ ಆ ಪ್ರದೇಶವನ್ನು ವಶಪಡಿಸಿಕೊಂಡ. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಇಬ್ಬರೂ ಕೂಡ ಎರಡನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಮುನ್ನಡೆಸ್ತಾ ಬಂದರು. ಬ್ರಿಟಿಷ್ ಅಧಿಕಾರಿಗಳ ಮತ್ತು ಬ್ರಿಟಿಷ್ ಸೈನ್ಯಗಳ ವಿರುದ್ಧ ಫ್ರೆಂಚ್ ಅಧಿಕಾರಿಗಳು ಮತ್ತು ಫ್ರೆಂಚ್ ಸೈನಿಕರು ಈ ಟಿಪ್ಪು ಸುಲ್ತಾನ್ ಮತ್ತು ಹೈದರಾಲಿಯ ಜೊತೆ ಜೊತೆಗೆ ಹೋರಾಟವನ್ನು ಮುನ್ನಡೆಸ್ತಾ ಬಂದರು. ಇನ್ನೊಂದು ಪ್ರಮುಖ ಕದನ ನಾವಿಲ್ಲಿ ಕಾಣೋದು ವಾಂಡಿವಾಶ್ ಕದನ. ಈ ವಾಂಡಿವಾಶ್ ಕದನದಲ್ಲಿ ಜನರಲ್ ಸ್ಟುವರ್ಟ್ನನ್ನು ಟಿಪ್ಪು ಸುಲ್ತಾನ್ ಸೋಲಿಸ್ದ. ಇತರ ಕೆಲವು ಪ್ರಮುಖ ಯುದ್ಧ ಭೂಮಿಗಳು ಅಂದರೆ ಕಡಲೂರು, ಸೋಲಿಂಗರ್, ಅನ್ನೈಗುಡಿ ಮತ್ತು ಅರಣಿ. ಈ ಪ್ರದೇಶಗಳಲ್ಲಿ ನಡೆದಂಥ ಯುದ್ಧಗಳಲ್ಲಿ ಹೈದರ್ ಗೆಲುವನ್ನು ಸಾಧಿಸಿ ಸಾಧಿಸಿ ಆ ಪ್ರದೇಶಗಳನ್ನು ವಶಪಡಿಸಿಕೊಂಡ. ನಾವಿಲ್ಲಿ ಗಮನಿಸ್ಬೋದು, ಶ್ರೀರಂಗಪಟ್ಟಣ ಇದು ಮೈಸೂರಿನ ರಾಜಧಾನಿ, ಮದ್ರಾಸ್ ಇದು ಬ್ರಿಟಿಷರ ರಾಜಧಾನಿ. ಈ ಎಲ್ಲ ಪ್ರದೇಶಗಳು ಯುದ್ಧ ನಡೆದಂಥ ಪ್ರದೇಶಗಳಾಗಿದ್ದಾವೆ. ಆರ್ಕಾಟ್, ಸೋಲಿಂಗೂರ್, ಅರಣಿ, ಕಾಂಜೀವರಂ, ವಾಂಡಿವಾಶ್, ಕಡಲೂರು, ಪೋರ್ಟೋನೋವೋ ಈ ಎಲ್ಲ ಪ್ರದೇಶಗಳಲ್ಲಿ ಯುದ್ಧಗಳು ನಡೆದವು. ಕೆಲವು ಪ್ರದೇಶಗಳಲ್ಲಿ ಬ್ರಿಟಿಷರು ಮುನ್ನಡೆಯನ್ನು ಸಾಧಿಸಿದರು, ಕೆಲವು ಪ್ರದೇಶಗಳಲ್ಲಿ ಹೈದರಾಲಿ ಮುನ್ನಡೆಯನ್ನು ಸಾಧಿಸಿದ. ಈ ಎರಡನೇ ಮಹಾಯುದ್ಧಕ್ಕೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಕಾರಣವಾದಂತಹ ಮಾಹೆ ಏನಿದೆ ಅದು ಪಶ್ಚಿಮ ಕರಾವಳಿಯಲ್ಲಿರ್ತಕ್ಕಂಥ ಒಂದು ಪ್ರದೇಶ ಆಗಿದೆ. ಮಲಬಾರ್ ಪ್ರದೇಶದಲ್ಲಿ ಟಿಪ್ಪು ಸುಲ್ತಾನ್ ಯುದ್ಧವನ್ನು ಮುನ್ನಡೆಸ್ತಾ, ಮಲಬಾರ್ ಮತ್ತು ದಿಂಡಿಗಲ್ ಪ್ರದೇಶಗಳಲ್ಲಿ ಟಿಪ್ಪು ಸುಲ್ತಾನ್ ಯುದ್ಧವನ್ನು ಮುನ್ನಡೆಸ್ತಾ, ಬೆಂಗಳೂರು ಮತ್ತು ಮದ್ರಾಸ್ನ ಈ ಪ್ರದೇಶದಲ್ಲಿ ಹೈದರಾಲಿ ಯುದ್ಧವನ್ನು ಮುನ್ನಡೆಸ್ತಾ, ಫ್ರೆಂಚರು ಎರಡೂ ಕಡೆಗಳಲ್ಲಿ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ಗೆ ಬೆಂಬಲವಾಗಿ ನಿಂತರು.
ಈ ಯುದ್ಧದ ಮತ್ತೊಂದು ಪ್ರಮುಖ ಘಟನೆ ನಾವು ಕಾಣೋದು ಹೈದರಾಲಿ ಮರಣ ಹೊಂದಿದ್ದು. ಸಾವಿರದ ಏಳ್ನೂರ ಎಂಬತ್ತ ಎರಡು ಡಿಸೆಂಬರ್ ಏಳರಂದು ಹೈದರಾಲಿ ಮರಣ ಹೊಂದಿದ. ಇಂದಿನ ಆಂಧ್ರ ಪ್ರದೇಶದ ಚಿತ್ತೂರಿನ ಸಮೀಪ ಇರ್ತಕ್ಕಂಥ ನರಸಿಂಗರಾಯ ಪೇಟೆಯಲ್ಲಿ ಅವನ ಮರಣ ಅವನ ಮರಣ ಸಂಭವಿಸಿತು. ಮೊದಲು ಅವನ ಸಮಾಧಿಯನ್ನು ಕೋಲಾರದಲ್ಲಿ ಅವನ ತಂದೆ ಫತೇ ಮೊಹಮ್ಮದ್ನ ಸಮಾಧಿ ಪಕ್ಕ ಮಾಡಲಾಗಿತ್ತು. ನಂತರ ಶ್ರೀರಂಗಪಟ್ಟಣದಲ್ಲಿ ಒಂದು ಗೋರಿಯನ್ನು ನಿರ್ಮಾಣ ಮಾಡಿ ಅಲ್ಲಿಗೆ ಅವನ ದೇಹವನ್ನು ವರ್ಗಾಯಿಸಲಾಯಿತು. ಟಿಪ್ಪು ಸುಲ್ತಾನ್ ಸಾವಿರದ ಏಳ್ನೂರ ಎಂಬತ್ತೆರಡು ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಅಧಿಕ ಅದೇ ಒಂದು ಸ್ಥಳದಲ್ಲಿ ಕೋಲಾರ ಅಂದರೆ ಬೂದಿಕೋಟೆಯಲ್ಲಿ ರಾಜನಾಗಿ ಘೋಷಣೆ ಮಾಡಿಕೊಂಡ. ಸಾವಿರದ ಏಳ್ನೂರ ಎಂಬತ್ತ ಮೂರು ಸಾವಿರದ ಏಳ್ನೂರ ಎಂಬತ್ತ ಮೂರು ಮೇ ನಾಲ್ಕರಂದು ಶ್ರೀರಂಗಪಟ್ಟಣದಲ್ಲಿ ಅಧಿಕೃತವಾಗಿ ಪಟ್ಟಾಭಿಷಿಕ್ತನಾದ. ಅದರ ಜೊತೆಗೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಮುಂದುವರಿಸಿದ. ಈ ಒಂದು ಅವಧಿಯಲ್ಲಿ ಬ್ರಿಟಿಷರು ಪಶ್ಚಿಮ ಕರಾವಳಿಯಲ್ಲಿ ಮುನ್ನಡೆಯನ್ನು ಸಾಧಿಸಿ ಮಂಗಳೂರು ಮತ್ತು ಬಿದನೂರುಗಳನ್ನು ವಶಪಡಿಸಿಕೊಂಡ್ರು. ಅಷ್ಟೊತ್ತಿಗೆ ಫ್ರೆಂಚ್ ಸೈನಿಕ ಸಹಾಯ ಹೆಚ್ಚಿನ ಪ್ರಮಾಣದಲ್ಲಿ ದೊರೆತಿದ್ದರಿಂದ ಮಂಗಳೂರು, ಬಿದನೂರು ಮತ್ತು ಮಲಬಾರ್ಗಳನ್ನು ಟಿಪ್ಪು ಸುಲ್ತಾನ್ ಅವರ ಕೈಲಿಂದ ಮರುವಶ ಮಾಡಿಕೊಂಡ. ಮಂಗಳೂರು ಯುದ್ಧದಲ್ಲಿ ಕರ್ನಲ್ ಬೈಲಿ ಮತ್ತು ಮ್ಯಾಥ್ಯೂಸ್ನನ್ನು ಸೆರೆ ಹಿಡಿದ, ಕರ್ನಲ್ ಮೆಡೋಸ್ನನ್ನು ಸೋಲಿಸ್ದ. ಕೊನೆಗೆ ಪರಸ್ಪರ ಮಾತುಕತೆಯ ಮುಖಾಂತರ ಯುದ್ಧವನ್ನು ನಿಲುಗಡೆ ಮಾಡೋದಕ್ಕೆ ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಅಂಗೀಕರಿಸಲಾಯಿತು ಮತ್ತು ಮಂಗಳೂರಿನಲ್ಲಿ ಒಪ್ಪಂದವನ್ನು ಮಾಡಿಕೊಳ್ಳಲಾಯಿತು. ಮಂಗಳೂರು ಒಪ್ಪಂದ ಇದು ಸಾವಿರದ ಏಳ್ನೂರ ಎಂಬತ್ನಾಲ್ಕು ಮಾರ್ಚ್ನಲ್ಲಿ ನಡೆಯಿತು. ಇದು ಒಂದು ಸಮಾನ ಮನಸ್ಕ ಒಪ್ಪಂದ ಆಗಿದೆ. ಇದರ ಪ್ರಕಾರ ಪರಸ್ಪರ ಗೆದ್ದಂತಹ ಪ್ರದೇಶಗಳನ್ನು ಹಸ್ತಾಂತರಿಸೋದು, ಆರ್ಕಾಟ್ನಲ್ಲಿ ಟಿಪ್ಪು ವಶಪಡಿಸಿಕೊಂಡಂಥ ಪ್ರದೇಶಗಳನ್ನು ಬ್ರಿಟಿಷರಿಗೆ ವರ್ಗಾಯಿಸೋದು ಮತ್ತು ಪಶ್ಚಿಮ ಕರಾವಳಿಯಲ್ಲಿ ಬ್ರಿಟಿಷರು ಆಕ್ರಮಿಸಿರುವ ಪ್ರದೇಶಗಳನ್ನು ಟಿಪ್ಪು ಸುಲ್ತಾನ್ಗೆ ವರ್ಗಾಯಿಸೋದು, ಪರಸ್ಪರ ಪ್ರದೇಶಗಳನ್ನು ವರ್ಗಾಯಿಸೋದು, ಪರಸ್ಪರ ಯುದ್ಧ ಕೈದಿಗಳನ್ನು ಹಸ್ತಾಂತರಿಸಿಕೊಳ್ಳೋದು ಮತ್ತು ಇಲ್ಲಿಂದ ಮುಂದೆ ಯುದ್ಧಗಳನ್ನು ನಡೆಸದೆ ಪರಸ್ಪರ ಶಾಂತಿ ಮತ್ತು ಸೌಹಾರ್ದತೆಯಿಂದ ಇರೋದು. ಇಷ್ಟು ಅಂಶಗಳನ್ನು ಮಂಗಳೂರು ಒಪ್ಪಂದದಲ್ಲಿ ನಾವು ಕಾಣ್ಬೋದು. ಇದು ಒಂದು ಸಮಾನ ಮನಸ್ಕ ಒಪ್ಪಂದ ಆಗಿತ್ತು. ಈ ಯುದ್ಧದ ಪರಿಣಾಮಗಳನ್ನು ಗಮನಿಸೋದಾದರೆ ಇದು ಟಿಪ್ಪು ಸುಲ್ತಾನ್ಗಾದಂತಹ ಒಂದು ಪರೋಕ್ಷ ವಿಜಯ ಅಂತಲೇ ನಾವು ಪರಿಗಣಿಸ್ಬೋದು. ಏಕೆಂದರೆ ಟಿಪ್ಪು ಸುಲ್ತಾನ್ ಅಷ್ಟೊತ್ತಿಗಾಗಲೇ ಬ್ರಿಟಿಷರ ಜೊತೆ ಸುಮಾರು ಎರಡು ವರ್ಷ ಯುದ್ಧ ಮಾಡಿ, ಹೈದರಾಲಿ ಸುಮಾರು ಎರಡು ವರ್ಷ ಯುದ್ಧವನ್ನು ಮುನ್ನಡೆಸಿ ಬ್ರಿಟಿಷರ ಸಂಪನ್ಮೂಲಗಳು ಸಾಕಷ್ಟು ಖಾಲಿಯಾಗ್ತಾ ಇದ್ದು ಮತ್ತಷ್ಟು ಯುದ್ಧವನ್ನು ಮುನ್ನಡೆಸಿ ಯುದ್ಧವನ್ನು ಗೆಲ್ಲೋ ಸಾಧ್ಯತೆಗಳಿತ್ತು. ಆದರೂ ಸಹ ಪರಸ್ಪರ ಸೌಹಾರ್ದತೆಗೋಸ್ಕರ ಬ್ರಿಟಿಷರ ಜೊತೆ ಮಾತುಕತೆಯನ್ನು ನಡೆಸಿಕೊಂಡ. ಹೀಗಾಗಿ ಇದು ಅವನಿಗೆ ಸಿಕ್ಕಂತಹ ಒಂದು ಗೆಲುವು ಅಂತ ಕರಿಬೋದು. ಬ್ರಿಟಿಷರಿಗೆ ಮತ್ತೊಂದು ಸಾರಿ ಇಲ್ಲಿ ಅವಮಾನ ಆಗಿದ್ದನ್ನು ನಾವು ಗುರುತಿಸ್ಬೋದು. ದೇಶೀಯ ಅರಸರಿಂದ ಬ್ರಿಟಿಷರು ಎದುರಿಸಬೇಕಾದಂತಹ ಇದು ಎರಡನೇ ಸೋಲಾಗಿತ್ತು. ಹೀಗಾಗಿ ಬ್ರಿಟಿಷರು ಈ ಯುದ್ಧದಿಂದ ಸಾಕಷ್ಟು ಅವಮಾನವನ್ನು ಅನುಭವಿಸಿದರು. ಈ ರೀತಿ ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಕಾರಣಗಳು, ಘಟನೆಗಳು ಮತ್ತು ಪರಿಣಾಮಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಧನ್ಯವಾದಗಳು.